ಈ ವಿಡಿಯೋದಲ್ಲಿ ragi ganji, ರಾಗಿ ಅಂಬ್ಲಿ ಮಾಡೋದು ಹೆಂಗಂತ ತೋರಿಸ್ತೀವಿ. ಇದು ಚಿತ್ರದುರ್ಗ, ದಾವಣಗೆರೆ ಇದರಲ್ಲಿ ragi ganji, ರಾಗಿ ಅಂಬ್ಲಿ ಅಂತ ಫೇಮಸ್ಸು. ಈ ಬೆಂಗಳೂರು ಕಡೆಯಲ್ಲೆಲ್ಲ Ragitambuli ಅಂದರೆ ಫೇಮಸ್ಸು. ಇದು ಏನೇನು ಬೇಕು ಅಂತ ನಮ್ಮಮ್ಮ ಹೇಳ್ತಾರೆ, ಬನ್ನಿ ಅಮ್ಮ.
ಹ್ಞೂ ಹೇಳಪ್ಪ.
ಹಾಂ, ragi ganji ಮಾಡಿದ್ಯಾನಮ್ಮ ಕೆಲಸದಿಂದ ಬರ್ತಾನೆ ಅಂತ.
ಹಾಂ, ragi ganji ಆದರೆ ಬೇಗ ಆಗಿಬಿಡುತ್ತಂತ ರಾಗಿ ಗಂಜಿನೇ ಮಾಡಿದ್ದೀನಪ್ಪ.
ಏನೇನು ಬೇಕಮ್ಮ?
ಒಂದು ಜಾಮೂನು ಬಟ್ಲ್ದಾಗ ಒಂದು ಬಾಟ್ಲ ಹಿಟ್ಟು ತೊಗೊಂಡಿದ್ದೀನಿ.
ನೀರು
ಪಾತ್ರೆಗೆ ಹಾಕ್ಕೊಂತೀನಿ ಎಲ್ಲನೂ. ಒಂದು ಲೋಟ ನೀರು ಹಾಕ್ಕೊತಿದ್ದೀನಿ. ಈ ಥರ ನೀರು ಹಾಕ್ಕೊಂತೀನಿ. ನೀರು ಕಾದದ್ದು ಹಾಕ್ಬಾರ್ದು, ತಣ್ಣೀರಿನಾಗೆ ಎಲ್ಲ ಕಲಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ ನೋಡಿ, ಈ ಥರ ಎಲ್ಲ ಗಂಟೆಲ್ಲ ಹೊಡ್ ಹೊಡಿಬೇಕು.
ಗಂಟು ಆಗಬಾರ್ದು, ಎಲ್ಲ ಒಡೆಸು ಒಡೆಯೋ ಥರ. ಜಾಸ್ತಿ ನೀರು ಹಾಕ್ಬಿಟ್ರೆ ಒಂದೇ ಸರಿ ಗಂಟು ಗಂಟು ಆಗಿಬಿಡುತ್ತೆ.
ಹ್ಞೂ
ಅದಕ್ಕೆ ಒಂದೊಂದೇ ಬಟ್ಲು ಹಾಕ್ಕೊಂಡು ನಮಗೆ ಒಂದು ನಾಲ್ಕು ಬಟ್ಲು ನೀರು ಹಾಕ್ಕೋಬೇಕು. ಇನ್ನೂ ಎರಡು ಬಟ್ಲ ನೀರು ಸೇರಿಸ್ಕೋಬೇಕು ಅದಕ್ಕೆ.
ಹ್ಞೂ
ನಾವು ನಾಲ್ಕು ಜನ ಇದ್ದೀವಿ, ಜಾಸ್ತಿ ತಗೊಂಡರು ಜಾಸ್ತಿ ಹಾಕ್ಕೋಬೋದು. ರುಚಿ ತಕ್ಕಷ್ಟು ಉಪ್ಪು ಸೇರಿಸ್ಕೋಬೇಕು ಅದಕ್ಕೆ.
ಸೇರಿಸ್ಕೊಂಡು ಮತ್ತೆ ತಿರ್ಗಿಸ್ಕೊಳ್ಳೋದು. ಈಗ ಒಲೆ ಆನ್ ಮಾಡಿಕೊಂಡು ಸ್ಟವ್ನ
ಗ್ಯಾಸಿನ ಮೇಲೆ ಪಾತ್ರೆ ಇಟ್ಕೊಂಡು ಕಲಸಿರೋ ಹಿಟ್ಟು ಸಣ್ಣ ಉರಿ ಇಟ್ಕೊಂಡು ತಿರುಗಿಸ್ಕೋಬೇಕು ಎಲ್ಲನೂ. ಗಂಟು ಬೀಳ್ತಾ ನಿಧಾನವಾಗಿ ಗಂಟು ಬೀಳೋ ಥರ ತಿರುಗಿಸ್ಕೋಬೇಕು.
ನಿಧಾನವಾಗಿ ಹ್ಞೂ
ಗಂಟು ಬೀಳೋ ಥರ ಎಲ್ಲ ತಿರುಗಿಸ್ಕೋಬೇಕು. ತಿರುಗ್ತಾ ತಿರುಗಿಸ್ತಾ ಗಟ್ಟಿ ಆಗುತ್ತೆ.
ತಿರ್ಸ್ಕೊಂತ ಇರಬೇಕು. ಇದು ಇಂಪಾರ್ಟೆಂಟು.
ಗಂಟು ಬೀಳೋ ಥರ ತಿರುಗಿಸ್ಬೇಕು, ತಿರುಗಿಸ್ಕೊಂತ ಇರಬೇಕು,
ತಿರುಗಿಸ್ತಾ ಇರ್ತಾ ಇರಬೇಕು. ಇಲ್ಲ ಬಿಸಿ ಕಾದಾಗ ತ ಹಿಟ್ಟು ಇರುತ್ತಲ್ಲ, ಒಣಪುಡಿ ಎಲ್ಲ ಮತ್ತೆ ಕೂತ್ಕೊಂಡು ನೀರು ಜೊತೆಗೆ ಇದಾಗುತ್ತೆ, ಗಟ್ಟಿ ಆಗ್ತಾ ಬರ್ತಾ ಇದೆ ನೋಡಿರಿ ಈ ಥರ.
ತಿರುಗಿಸ್ತಾ ಇರಬೇಕು. ಗಟ್ಟಿ ಆಗ್ತಾ ಬರ್ತೈತೆ.
ಹಾಂ, ಅದು ರಾಗಿ ಸ್ಮೆಲ್ ಇರುತ್ತಲ್ವ, ಅದು ಬಿಸಿ ಆದಂಗೆಲ್ಲ ಬಿಸಿ ಆದಂಗೆಲ್ಲ ಹಸಿ ಸ್ಮೆಲ್ ಹೋಗಿ ಹೋಗೋವರೆಗೂ ತಿರ್ಸ್ಕೊಬೇಕು.
ಅದು ಆ ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು.
ಗಟ್ಟಿ ಆಗ್ತಾ ಇರುತ್ತೆ ನೋಡಿ, ಈ ಥರ ಗಟ್ಟಿ ಆಗ್ತಾ ಇರುತ್ತೆ. ಸ್ವಲ್ಪ ತಿರ್ಸ್ಕೊಳ್ಳಿ. ಐದು ನಿಮಿಷದಲ್ಲಿ ಮಾಡ್ಕೊಳ್ಳೋವಂಥದ್ದು ಆರೋಗ್ಯಕರ ಅಂಬ್ಲಿ.
ಊರಲ್ಲಿ ಎಷ್ಟು ಸರಿ ಕುಡಿತಿದ್ವೋ ಇದನ್ನ ಮಾಡ್ಕೊಂಡು ಬೇಗ ಕೆಲ್ಸಕ್ಕೆ ಹೋಗಿ ಬಂದವರು ಗಮ್ ಅನ್ನೋದದು, ಹ್ಞೂ ತಣ್ಣಗಿರೋದು.
ಹಾಂ, ಮಧ್ಯಾಹ್ನ ಟೈಮಲ್ಲಿ ಹಾಂ
ಬೆಂಗಳೂರಿಗೆ ಬಂದಾಗ ಗಾಡಿಯಲ್ಲಿ ದಬ್ಕೊಂಡು ರೋಡಲ್ಲಿ ರೋಡಲ್ಲಿ ಇರೋದು ನೋಡಿ ಇದೇನು ಅಂತ ನಾವು ನೋಡ್ಕೊತೀವಿ.
ಇಟ್ಕೊಂಡಿರೋದು ನೋಡಿ.
ಮಾರ್ತಾಯಿದ್ರು, ಇದೇನು ತಿಂಡಿ ಥರ ಮಾರ್ತಾರೆ ಅಂತ ನೋಡಿದ್ರೆ ರಾಗಿ ಗಂಜಿನೇ.
ಅವ ನೀವು ಬಂದಾಗ ಎಷ್ಟು ಹತ್ತು ರೂಪಾಯಿ ಒಂದು ಸಣ್ಣ ಬಟ್ಲು ಕೊಡೋರಾ?
ಬಟ್ಲು ಕೊಡೋರು.
ಹ್ಞೂ, ಈಗ ನಲವತ್ತು ರೂಪಾಯಿ ಒಂದು ಬಟ್ಲು ಕೊಡ್ತಾರೆ ಈಗ ರೋಡ್ ಸೈಡಲ್ಲೆಲ್ಲ.
ಹಾಂ, ಅದು ಧೂಳು ದುಮ್ಮು ಅದು ಇದು ಎಲ್ಲ ಸೇರಿಸ್ಕೊಂಡು
ಹಾಂ ಹಾಂ, ಏನು ಮಾಡೋಕ್ಕಾಗಲ್ಲ, ಈಗೆಲ್ಲ ಇರ್ತೀವಿ, ಕೆಲ್ಸಕ್ಕೆ ಹೋಗಿರ್ತೀವಿ, ಕುಡಿಬೇಕಾಯ್ತದೆ. ಈ ಥರ ಯಾರಾನ ಸಂಜೆ ಟೈಮಲ್ಲಿ ಕೆಲಸದಿಂದ ಬಂದವರು ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋದು.
ಈ ಥರ ಸಂಜೆ ಟೈಮಲ್ಲಿ ಆಳ ಮೂಳ ತಿನ್ನೋದಕ್ಕಿಂತ ಈ ಥರ ಮಾಡ್ಕೊಂತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು.
ಹ್ಞೂ, ಆಳಮೂಳ.
ಈ ಹ್ಞೂ ಅದೇ ಪಾನಿಪುರಿ, ಗೋಬಿ ಮಂಚೂರಿ, ಎಗ್ ರೈಸು ಅದು ಇದು ತಿನ್ನೋದಕ್ಕಿಂತ ಇದು ಒಳ್ಳೆಯದು.
ಹಾಂ ಹಾಂ, ಕುರ್ಕುರೆ ಮ್ಯಾಗಿಗಿಂತ ಐದು ನಿಮಿಷಕ್ಕೆ ಇನ್ಸ್ಟೆಂಟಾಗಿ ಈ ಥರ ಇನ್ಸ್ಟೆಂಟಾಗಿ ಹಳೆ ಕಾಲದಲ್ಲಿ ಇತ್ತು.
ಕುರ್ಕುರೆ ಮ್ಯಾಗಿಗಿನ್ನ
ಈಗಿನ ಕಾಲದಲ್ಲಿ ಮ್ಯಾಗಿ ಅದೆಲ್ಲ ಬಂದಿದೆಯಲ್ಲ ನೋಡಿ, ಈ ಥರ ಇದು ಹಳೆ ಕಾಲದ instant recipe, snack, eveningsnacks.
ಅಂಬ್ಲಿ
Ragi ambli, ragi ganji, ರಂಗಿ Ragitambuli ಮಾಡುವುದು ಈ ಥರ ಸಿಂಪಲಾಗಿ.
ಇಷ್ಟು ಮಾಡ್ಕೊಂಡು ತಿಂದರೆ ಗಟ್ಟಿ ಮುಟ್ಟಾಗಿ ಚೆನ್ನಾಗಿರ್ಬೋದು, ಕೈ ಕಾಲು ಶಕ್ತಿ ಬರುತ್ತೆ.
ಒಂದು ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡು ಚಿಕ್ಕದಾಗಿ ಹಚ್ ಹಚ್ಕೊಂಡು
ಹಚ್ಕೊಂಡು ಈ ಥರ ಎಲ್ಲ ಮೇಲೆ ಉದುರಿಸ್ಕೊಂಡು ಕುಡಿದ್ರೆ ಒಳ್ಳೆಯದು.
ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಈ ಥರ
ಕೊತ್ತಂಬರಿ ಸೊಪ್ಪು ಚಿಕ್ಕದಾಗಿ ಕಟ್ ಮಾಡಿ ಮೇಲೆಲ್ಲ ಉದುರಿಸ್ಕೊಂಡ್ರೆ ಗಮ್ ಅಂತತೆ.
ತಿರುಗಿಸ್ಕೊಂಡು ಕುಡಿದ್ರೆ.
ಅದಕ್ಕೆ ಮಜ್ಜಿಗೆ ಸೇರಿಸ್ಕೊಂಡು ಮೊಸರೆಲ್ಲ ತಂದು ಮೊಸರು ತಂದು ಮಜ್ಜಿಗೆ ಮಾ ಸೇರಿಸ್ಕೊಂಡ್ರೂ ಒಳ್ಳೆಯದು, ತಣ್ಣಗಿರುತ್ತೆ.
ನಾವು ನಾವು ಸೇರಿಸ್ಕೊ ಮಜ್ಜಿಗೆ ಸೇರ್ಸ್ಕೊಂಡು ಕುಡಿಸ್ತಲ್ಲ, ಇನ್ನು ಬೇಸಿಗೆ ಅಷ್ಟೊಂದಿಲ್ಲ ಅಲ್ವಾ, ಇನ್ನು ಬೇಸಿಗೆ ಸ್ವಲ್ಪ ಜಾಸ್ತಿ ಬೆ ಸೆಕೆ ಬೇಸಿ ಆದಾಗ ಸ್ವಲ್ಪ ಮಜ್ಜಿಗೆ ಸೇರ್ಸ್ಕೊಂಡು ಕುಡಿದ್ರೆ ಇನ್ನೂ ಸಖತ್ತಾಗಿರುತ್ತೆ ನೋಡಿ ಈ ಥರ.
ಸ್ವಲ್ಪ ಕುದಿಯೋ ತನಕ ಬಿಡಬೇಕು, ಚೆನ್ನಾಗಿ ಬೇಯಬೇಕು. ಇಲ್ಲಾಂದರೆ ಒಬ್ಬೊಬ್ರಿಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗುತ್ತೆ. ಇದೇನು ಈ ಥರ ಆಯ್ತಾ ಅಂದ್ಕೊತಾರೆ. ಜಾಸ್ತಿ ಬೇಯಿಸ್ಕೊಂಡ್ರೆ ಏನಾಗಲ್ಲ.
ನಾಲ್ಕು ಜನಕ್ಕೆ ನಾವು ಸರ್ವ್ ಮಾಡ್ಕೊತಿದ್ವಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಚಂದಾದಾರರಾಗಿ, ಲೈಕ್ ಮಾಡಿ.